ಅಲ್ವಾ? ಸೊ ಓ ಮೈ ಗಾಡ್, ತುಂಬ ಕ್ಲೋಸ್ ಇತ್ತು ಆ್ಯಕ್ಚುಲಿ ಅದು. ರೈಟ್ ಸೈಡಲ್ಲಿ ಯಾವುದೋ ಇನ್ನೊಂದು ಕಾರ್ ಬಂತು ನೋಡಿ, ಪಾರ್ಷೆ. ಅಯ್ಯೋ ಲ್ಯಾಂಬೋ ಗುರು, ಇಲ್ಲ ಫೆರಾರಿ ಅದು.
ಸೊ 8 ಗಂಟೆಗೆ ಹೊರಟಿದ್ರೆ, ಸಾರಿ ಏನೇನೋ ಹೇಳ್ತಾ ಇದ್ದೀನಿ.
ಆದರೂ ಬಡ್ಡಿ ಮಗಂದು ವಿಂಡ್ ಬ್ಲಾಸ್ಟ್ ಸಿಕ್ಕಾಬಟ್ಟೆ ಇದೆ ಗುರು. ಸುಸ್ವಾಗತ holenarsipura.
ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮಸ್ಕಾರ, ಗುಡ್ ಮಾರ್ನಿಂಗ್, welcome to ಇವತ್ತಿನ ಹೊಸ ವ್ಲಾಗ್. ಓಕೆ, ಇವಾಗ ಕರೆಕ್ಟಾಗಿದೆ ಲೈಟಿಂಗು. ಸೊ ಇವತ್ತು ಪ್ಲ್ಯಾನ್ ಏನಪ್ಪ ಅಂದರೆ, ರೆಡಿಯಾಗಿ ಹೊರಗಡೆ ನಿಂತಿದ್ದೀನಿ ಅಂದಮೇಲೆ ಆಬ್ವಿಯಸ್ಲಿ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸೊ ಬೇಸಿಕಲಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಫ್ಲಾಪ್ ಸ್ಟೋರಿ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಏನು ಫ್ಲಾಪ್ ಸ್ಟೋರಿ, ಏನು ಕತೆ, ಪ್ರತಿಯೊಂದನ್ನು ನಾನು ಹೇಳ್ತೀನಂತೆ. ಆನ್ the way ಹೋಗ್ತಾ ಹೋಗ್ತಾ ಎಲ್ಲಿಗೆ ಹೋಗ್ತಿದ್ದೀನಿ ಎಲ್ಲದನ್ನು ಮಾತಾಡೋಣಂತೆ. ಸದ್ಯಕ್ಕೆ ಟೈಮ್ ಆಗಿದೆ 7 ಗಂಟೆ. ನಮ್ಮ ಪಯಣ ಎಲ್ಲಿಗೆ ಎಲ್ಲದನ್ನು ಆನ್ the way ಹೋಗ್ತಾ ಹೋಗ್ತಾ ಮಾತಾಡಿಕೊಂಡು ಹೋಗೋಣಂತೆ ಬನ್ನಿ. ಇವತ್ತು ನಾನೊಬ್ಬನೇ ಹೊರಡ್ತಾ ಇರೋದು, ಸೊ ನನ್ನ ಜೊತೆ ಯಾರೂ ಇಲ್ಲ, ಸೋಲೋ ರೈಡಿಂಗ್ ಇವತ್ತು. ಯಾಕೆ ಅಂತಲೂ ಹೇಳ್ತೀನಿ, ಏನಾಯಿತು ಸ್ಟೋರಿನೇ ಇದೆ ಹೇಳ್ತೀನಿ.
ಫಸ್ಟ್ ಸ್ಟಾಪೇ ಪಟ್ ಅಂತ ಒಂದಿಷ್ಟು ಪೆಟ್ರೋಲ್ ಹಾಕ್ಸ್ಕೊಂಬಿಡೋಣ. ಆ್ಯಕ್ಚುಲಿ ಪೆಟ್ರೋಲ್ ಇದೆ, ಅವಶ್ಯಕತೆ ಏನೂ ಇಲ್ಲ. ಬಟ್ ಆದರೂ ಇದೊಂದು ರೆಗ್ಯುಲರ್ ಸ್ಪಾಟ್ ನಂದು ಪೆಟ್ರೋಲ್ ಹಾಕ್ಸೋದು. ಸೊ ಹಾಗಾಗಿ ಅಣ್ಣ ಫುಲ್ ಟ್ಯಾಂಕ್ ಮಾಡೋಣ, ಜಾಸ್ತಿ ಹಿಡಿಯಲ್ಲ, ಹುಷಾರಾಗಿ ನೋಡ್ಕೊಂಡು ಹಾಕಿ ಅಷ್ಟೆ. Let's go. ಈಗ ಬರೀ 300 ರೂಪಾಯಿ ಏನೋ ಹಿಡೀತಷ್ಟೆ. ಸೊ ಟ್ರಿಪ್ನ ಝೀರೋ ಮಾಡ್ಕೊಂಬಿಡೋಣ. ನಾವು middle class boys, mileage check ಮಾಡಬೇಕಾಗುತ್ತೆ. ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀವಿ, ಒಂದು ಟ್ರಿಪ್ಪಲ್ಲಿ ಎಷ್ಟು ಎಕ್ಸ್ಪೆನ್ಸಸ್ ಆಗಿದೆ ಫ್ಯೂಯಲ್ಗೋಸ್ಕರ ಅಂತೆಲ್ಲ ಒಂದು ಲಿಸ್ಟ್ ಇಡಬೇಕಲ್ಲ. ಅದೇ ಲಿಸ್ಟ್ ಇಡಬೇಕು ಅಂದರೆ ಬರ್ದಿಡೋದಲ್ಲ, ಬಟ್ ನಮ್ಮ ನಾಲೆಜಿಗೆ ಒಂದು ಬೇಕಲ್ಲ. ಸೊ ಹಾಗಾಗಿ ಮ್ಯಾಂಡೇಟ್ರಿ ಇವೆಲ್ಲ ಝೀರೋ ಮಾಡೋದೆಲ್ಲ. ನಂತರ ಯಾರ್ಯಾರು ಇದ್ದೀರಾ ಟ್ರಿಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಝೀರೋ ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋರು ಕಮೆಂಟ್ ಹಾಕಿ. ಇವತ್ತು ಭಾನುವಾರ ಆಗಿರೋದಕ್ಕೆ ನೋಡಿ ಫುಲ್ಲು ಗ್ರೌಂಡ್ ತುಂಬ್ಕೊಂಬಿಟ್ಟಿದೆ. ಅದರಲ್ಲಿ ಎಷ್ಟು ಟೀಮ್ ಕ್ರಿಕೆಟ್ ಆಡ್ತಿದೆ ಅಂತ ಲೆಕ್ಕ ಹಾಕೋಕ್ಕೂ ಆಗಲ್ಲ ಇಲ್ಲಿಂದ. ಅಷ್ಟು ಜನ ಕ್ರಿಕೆಟ್ ಆಡ್ತಾ ಇದ್ದಾರೆ. ಅಂದರೆ ನಂಬರ್ ಆಫ್ ಪ್ಲೇಯರ್ಸ್ ಎಲ್ಲ, ನಂಬರ್ ಆಫ್ ಟೀಮ್ಸ್ ಅಷ್ಟೊಂದಿದೆ. ಅಲ್ಲಲ್ಲಲ್ಲಲ್ಲಲ್ಲೇ ಅದೆಷ್ಟು ವಿಕೆಟ್ಗಳು ಕಾಣ್ತಾವೋ ಅವೆಲ್ಲ ಒಂದೊಂದು ಸಪ್ರೇಟ್ ಟೀಮ್ಗಳು. ನಿಂತ್ಬಿಟ್ಟು ಲೆಕ್ಕ ಹಾಕ್ಬೇಕಾಗುತ್ತೆ. ಎನಿವೆ, ಈಗ ಸದ್ಯಕ್ಕೆ ನಾನು ನೆಲಮಂಗ್ಲ ರೋಡ್ ಹಿಡ್ತಿದ್ದೀನಿ ಹೈವೇನ. ಇಲ್ಲಿಂದ ಸೀದಾ ನಮ್ಮ ಹಾಸನ್ ಮಂಗಳೂರು ಹೈವೇ ಹಿಡಿತೀನಿ. ಸೊ ಇದು ಹೇಳಿದ ತಕ್ಷಣ ನಿಮಗೆ ಫಸ್ಟ್ ತಲೆಗೆ ಬರೋದೇ ಏನು, KGK ಹಾಸನಕ್ಕೆ ಹೋಯ್ತಾವನೆ ಅಂತ ಅಲ್ವಾ? ಖಂಡಿತ ಇಲ್ಲ. ಒಂದು ಫ್ಲಾಪಿಂದ ಸ್ಟಾರ್ಟ್ ಆಗ್ತಿದೆ ಇವತ್ತಿನ ಟ್ರಿಪ್ಪು ಅಂತಲೂ ನಾನು ಹೇಳಿದ್ದೆ ಅಲ್ವಾ? ಸೊ ಓ ಮೈ ಗಾಡ್, ತುಂಬ ಕ್ಲೋಸ್ ಇತ್ತು ಆ್ಯಕ್ಚುಲಿ ಅದು. ಅವ್ನು ರೈಟಿಗೆ ಹೊಡಿತಾನೆ ಅಂತಲೇ ಸ್ಲೋ ಮಾಡಿದೆ, ಆರು ಅಣ್ಣ ಲಾಸ್ಟಲ್ಲಿ ಜಾಸ್ತಿ ರೈಟಿಗೆ ಹೊಡೆದ್ಬಿಟ್ಟ, ಸದ್ಯಕ್ಕೆ ಟಚ್ ಆಗಲಿಲ್ಲ.
ಬಿಡಿ, ಏನೂ ಮಾಡೋಕ್ಕಾಗಲ್ಲ, ಆಯ್ತವೆ. ಸೊ ಎನಿವೆ, ಇವತ್ತೊಂದು ಫ್ಲಾಪಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದೆ ಅಲ್ವಾ, I mean start ಆಗ್ತಿದೆ ಅಂತ ಹೇಳಿದೆ ಅಲ್ವಾ. ಸೊ ಅದೇನಪ್ಪ ಅಂತ ಹೇಳಿದ್ರೆ, ಇವತ್ತು ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಫ್ರೆಂಡ್ಸ್ ಎಲ್ಲರೂ ಕಾರಲ್ಲಿ ಒಂದು ಟ್ರಿಪ್ ಹೊಡಿಯೋಣ ಅಂತ ಅಂದ್ಬಿಟ್ಟು. ಎಲ್ಲಿಗೆ ಏನು ಅಂತ ಇವಾಗ ಹೇಳಲ್ಲ, because ಏನು ಪ್ಲ್ಯಾನ್ ಮಾಡಿದ್ದೀವಿ ಅದು ಪೋಸ್ಟ್ಪೋನ್ ಲೆಕ್ಕಕ್ಕಾಗಿದೆ. ಸೊ ಆದಷ್ಟು ಬೇಗ ಆ ಟ್ರಿಪ್ ಮಾಡೋ ಸಾಧ್ಯತೆಗಳಿದ್ದಾವೆ. ಸೊ ಅದಾದಾಗ ಹೇಳ್ತೀನಿ, ಇವಾಗಲೇ ಹೇಳ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಆ್ಯಂಡ್ ಅದು ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಯಿತು, ಇಬ್ಬರು ಡ್ರಾಪ್ ಆದರು ಅದ್ರಲ್ಲಿ. ಸೊ ಇಬ್ಬರು ಡ್ರಾಪ್ ಆಗಿದ್ದಕ್ಕೆ ಇನ್ನು ಅದನ್ನು ಮಾಡೋಕ್ಕಾಗಲ್ಲ, ಆ ಟ್ರಿಪ್ನ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. Because ಅವರಿಬ್ಬರನ್ನ ಬಿಟ್ಟೋದ್ರೆ ಚೆನ್ನಾಗಿರೋದಿಲ್ಲ ಅಂತ. ಟ್ರಿಪ್ಗೆ ಹೋಗ್ತಿದ್ದೀವಿ ಅನ್ನೋ ಜೋಶಲ್ಲಿ ನಾನು ಹೋದ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ಅಡುಕಲೆಗೆ ಹೋಗ್ಬಿಟ್ಟು ಚೆನ್ನಾಗಿ ಕುರುಕ್ ತಿಂಡಿಗಳನ್ನೆಲ್ಲ ಎತ್ತಾಕೊಂಬಂದಿದ್ದೆ. ತಿನ್ನೋಣ ಕಾರಲ್ಲಿ, ಹೆಂಗಿರು ಕಾರಲ್ಲಿ ಹೋಗ್ತಿದ್ವಲ್ಲ ಫುಲ್ ಕಂಫರ್ಟಾಗಿ ಹೋಗೋಣ ಅಂತ ಎಲ್ಲ ನೋಡಿದ್ರೆ ಅದು ಪ್ಲ್ಯಾನು ಪೋಸ್ಟ್ಪೋನ್ ಆಗೋ ಥರ ಆಗೋಯ್ತು. ಈ ಗೋಪುರ ಡಬ್ಬ ಗೈಸ್, ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಒಂದೊಂದು ಸರಿ ಒಂದೊಂದು ಥರ ಜಾತ್ರೆ ಮಾಡುತ್ತೆ. ಮೊನ್ನೆ ಮೈಸೂರು ಟ್ರಿಪ್ಪಲ್ಲೂ ಅಷ್ಟೇ ಸ್ವಲ್ಪ ಜಾತ್ರೆ ಮಾಡ್ತು, ಈಗಲೂ ಅಷ್ಟೇ ಅದೇ ಜಾತ್ರೆ ಮಾಡ್ತೈತೆ. ಏನು ಹೇಳೋಣ ಈ ಗೋಪ್ರೋಗೆ, ರೆಕಾರ್ಡೇ ಆಗ್ತಾ ಇಲ್ಲ, ಕರೆಕ್ಟಾಗಿ ಆನೇ ಆಗ್ತಾ ಇಲ್ಲ.
ನಾವು ಬಾಯ್ಸ್ ಬಂದಾಗೆಲ್ಲ ಪ್ರತಿ ಸರಿನೂ ಒಂದು ಜಾಗದಲ್ಲಿ ಸ್ಟಾಪ್ ಆಗ್ತಿದ್ವಿ. ಸೊ ಟೋಲ್ ಹಿಂದ್ಗಡೆನೆ ನೆನಪಿರ್ಬೋದು, ಅಲ್ಲಿ ಮುಂದ್ಗಡೆ ಕಾಣ್ತಿದ್ಯಲ್ಲ ಅಂಗಡಿಲಿ ಹಾಕ್ತಿದ್ದಿದ್ದು. ಬಟ್ ಇವತ್ತು ಒಂಚೂರು ಹಿಂದೆನೇ ಹಾಕಿದ್ದೀನಿ, ಇದೊಂಚೂರು ಡಿಫ್ರೆಂಟ್ ಆಗಿದೆ, ಇಲ್ಲೂ ಟ್ರೈ ಮಾಡೋಣ ಅಂತ. ಇಲ್ಲಿ ಪ್ಲ್ಯಾಂಕ್ ಮೇಲೆ, I mean wooden Planck ಎಲ್ಲ ಹಾಕಿದ್ರು. ಸೊ ಆರಾಮಾಗಿ ಕುತ್ಕೊಬೋದು ಅನ್ಸು. ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಇದೆ, ಬಟ್ ಆದ್ರೂ ಇರಲಿ, ಬೇರೆ ಟ್ರೈ ಮಾಡೋಣ ಅಂತ ಇಲ್ಲಿ ಸ್ಟಾಪ್ ಮಾಡಿದೆ. ಗೊತ್ತಿಲ್ಲ ಯಾಕೆ ಅಂತ, ಬಟ್ ಇಲ್ಲಿ ಸ್ಟಾಪ್ ಮಾಡ್ಬೇಕನ್ನಿಸ್ತು, ಸ್ಟಾಪ್ ಮಾಡಿದೆ. ಟೀ ತೊಗೊಂಡಿದ್ದೀನಿ. ಸೊ ಚಿಯರ್ಸ್ ನಿಮ್ಗೂ. ಹಾಂ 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 ಹಾಂ, ಮಜವಾಗಿ ಹೋಯ್ತೈತೆ ಗುರು ರೈಡು. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇವಾಗ ನೋಟಿಸ್ ಮಾಡಿದ್ದು ನಾನು, ನಮ್ಮ ಆಶಿ ನೋಡಿದಾಗ ಏನು ಇಷ್ಟು ಪಳಪಳ ಅಂತ ಹೊಳಿತಾಳಲ್ಲ ಲಾಸ್ಟ್ ಮೂಮೆಂಟಲ್ಲಿ ನಾನು ಪ್ಲ್ಯಾನ್ ಮಾಡ್ಕೊಂಡ್ರು ಅಂತ ಅನ್ಕೊಂಡೆ. ಸೊ ಇದಕ್ಕೆ ಮುಂಚೆ ಮೋಸ್ಟ್ಲಿ ನೋಡಿರ್ತೀರ ವ್ಲಾಗ್ನ ಅನ್ಕೋತೀನಿ. ಕ್ಲೀನಾಗಿ ವಾಶ್ ಮಾಡಿಸಿ ಲೂಬೆಲ್ಲ ಮಾಡಿಬಿಟ್ಟು ಕವರ್ ಹೊದಿಸ್ಬಿಟ್ಟು ಪಾರ್ಕಿಂಗಲ್ಲಿ ನಿಲ್ಸಿದ್ದೆ. ಅದಾದ್ಮೇಲೆ ಇವತ್ತೇ ತೊಗೊಂಬರ್ತಿರೋದು. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಆಶಿ ಇಷ್ಟು ಬ್ಯೂಟಿಫುಲ್ ಆಗಿ ಕ್ಯೂಟ್ ಕ್ಯೂಟ್ ಆಗಿ ಆ ಟೈರ್ಸ್ಗೆಲ್ಲ ಹಾಕಿರೋ ಪಾಲಿಶು ಫುಲ್ ಬ್ಲ್ಯಾಕ್ ಆಗಿ ಕಾಣ್ತಾ ಇರೋದು. ಇವತ್ತಿನ ದಿನ ಭಾನುವಾರ ಈ ಥರ ನಡೀತಾ ಇದೆ ನಮ್ಮದು. ಆ್ಯಂಡ್ ಇವತ್ತು ಭಾನುವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಕ್ರೌಡು ಜಾಸ್ತಿ ಇದೆ. ಅವನಜ್ಜಿ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಜಾಮಿಂಗ್ ಆಗಿದೆ ಕಾರ್ಗಳದ್ದು ಲೈನು.
ಹೊರಡುತ್ತಿದ್ದೇನೆ ನಾನು. ಸೊ ಟೈಮ್ ಜಾಸ್ತಿ ಇಲ್ಲ, ಆ್ಯಕ್ಚುಲಿ ಬ್ರೇಕ್ ಹಾಕೋ ಅವಶ್ಯಕತೆ ಇರಲಿಲ್ಲ, ಹಾಕ್ಬಾರ್ದು ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋಣ, ಬೆಳಗ್ಗೆ ಹೊತ್ತು ಎದ್ದುಬಿಟ್ರೆ ಬೇಗ ಒಂದು ಸ್ವಲ್ಪ ನನಗೆ ಇದೊಂದು ವೀಕ್ನೆಸ್ಸು, ಏನು ಹೇಳಿ, ಬೇಗ ಹೊಟ್ಟೆ ಹಸ್ವಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದಿಷ್ಟು ಟೀ ಆದರೂ ಕುಡಿಯೋಣ, ಆವಾಗ ಬೆಟರ್ ಫೀಲ್ ಆಗ್ಬೋದು ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿ ಟೀ ಕುಡಿದು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಪ್ಲ್ಯಾನ್ ಏನಪ್ಪ ಅಂತ ಹೇಳಿದ್ರೆ, ಓ ಎಲೆಕ್ಷನ್ ಅಲ್ವಾ, ಅದಕ್ಕೆ ಫುಲ್ ಚೆಕ್ಕಿಂಗು, ಚೆಕ್ಕಿಂಗ್ ಚೆಕ್ಕಿಂಗ್.
ಇವಾಗ ನಾನು ಎಲ್ಲಿ ಹೋಗ್ತಿರೋದು ಅಂತಲೇ ಹೇಳಲಿಲ್ಲಲ್ವ ನಿಮಗೆ, ಹೇಳ್ಬಿಡ್ತೀನಿ ಕೇಳಿ. holenarasipura ಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಅನಿಸ್ದಂಗೆ ಗಾಡಿನಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ನಾನು holenarasipura ಕ್ಕೆ ಹೋಗ್ತಾ ಇರೋದು. ಇದಕ್ಕೆ ಮುಂಚೆ ಯಾವತ್ತೂ ಗಾಡೀಲಿ ಹೋಗಿಲ್ಲ, ಅದರಲ್ಲೂ ನಮ್ಮ ಆಶಿನಲ್ಲಂತೂ ಹೋಗೇ ಇಲ್ಲ ಇಲ್ಲಿವರೆಗೂ. So for the very first time ನಮ್ಮ ಆಶಿ holenarasipura ರೌಂಡ್ಸ್ ಹಾಕೋ ಥರ ಇವತ್ತು ಕಾಲ ಕೂಡಿ ಬಂದಿದೆ. ಹೋಗ್ತಿರೋ ರೀಸನ್ನು holenarasipura ದಲ್ಲಿ ಜಾತ್ರೆ ಇದೆ, ಹಾಗಾಗಿ ನಮಗೆ ನಮ್ಮ ಫ್ರೆಂಡ್ ಅವರು ಇನ್ವೈಟ್ ಮಾಡಿದ್ದಾರೆ. ಅದೇ ಫ್ರೆಂಡು ನಮ್ಮ ಜೊತೆ ಬರಬೇಕಾಗಿತ್ತು. ಸೊ ಯಾವಾಗ ನಮ್ಮದು ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು, ಬೇರೆಯವ್ರು ಬರ್ತಿಲ್ಲ ಅಂತ ಗೊತ್ತಾಯಿತು, ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಆಲ್ರೆಡಿ ಹೋಗಿದ್ದಾರೆ. ಸೊ ನಾನು ಹೋಗ್ಬಿಟ್ಟು ಜಾಯಿನ್ ಆಗ್ತೀನಿ. ಈಗ 8 ಗಂಟೆ ಆಗಿದೆ, ಒಂಚೂರು ಲೇಟ್ ಆಗಿದೆ. ಇವಾಗ ಜಾತ್ರೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ತಕ್ಷಣ ನನಗೆ ಗೊತ್ತು ಸುಮಾರು ಜನ ಹೇಳ್ತೀರಾ ಬ್ರೋ ನಮ್ಮೂರಲ್ಲೂ ಜಾತ್ರೆ ಇದೆ ಬನ್ನಿ ಅಂತ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದರೆ, ನಾನು ತಿಪ್ಟೂರು ಜಾತ್ರೆಗೆ ಹೋಗಿದ್ನಲ್ಲ ಹೋದ್ ಸರಿ, ಅದಾದಮೇಲೆ ಆ ವ್ಲಾಗ್ಸ್ ಅಪ್ಲೋಡ್ ಮಾಡಿದ್ಮೇಲೆ ಎಷ್ಟು ಜನ ನನಗೆ ಮೆಸೇಜ್ ಹಾಕಿದ್ದೀರೋ ಗೊತ್ತಾ. ನನಗೆ ಒಂದು ಖುಷಿ ಆಯಿತು. ಯಾಕೆ ಅಂದರೆ ಅಂಥ ಮೂಲ ಮೂಲೆಯಿಂದನೂ ನಮ್ಮ ವ್ಲಾಗ್ಸ್ನೆಲ್ಲ ನೋಡ್ತಾರೆ ಅಂತ ಸುಮಾರು ಜನ ಬ್ರೋ ನಮ್ಮ ಊರಲ್ಲೂ ಜಾತ್ರೆ ಇದೆ ನಮ್ಮೂರಿಗೆ ಬನ್ನಿ ಅಂತ ಎಲ್ಲ ಮೆಸೇಜ್ ಹಾಕಿದ್ರೆ. ಬಟ್ ಆಬ್ವಿಯಸ್ಲಿ ಗೈಸ್ ಎಲ್ಲ ಕಡೆನೂ ನಾನು ಹೋಗೋದಕ್ಕಾಗೋದಿಲ್ಲ. ನೀವು ಅಷ್ಟು ಪ್ರೀತಿಯಿಂದ ನನ್ನನ್ನು ಕರೆದ್ರಲ್ಲ, ಅಷ್ಟು ಪ್ರೀತಿ ಕೊಟ್ರಲ್ಲ, ಎಲ್ಲ ಪ್ರತಿಯೊಂದು ಮೂಲ ಮೂಲೆಯಿಂದನೂ ಅಷ್ಟು ಮೆಸೇಜ್ಗಳು ಎಲ್ಲ ಬಂತಲ್ಲ, ತುಂಬ ಖುಷಿ ಆಯಿತು ನನಗೆ. ಬಟ್ ಎಲ್ಲ ಕಡೆ ಆಬ್ವಿಯಸ್ಲಿ ಹೋಗೋದಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಅವಕಾಶ ಸಿಕ್ಕಾಗ ಟೈಮ್ ಇದ್ದಾಗ ಈ ಥರ ಹೋಗ್ಬಿಟ್ಟು ಬರ್ಬೋದು. ಅಕಸ್ಮಾತ್ ಬರೀ ಜಾತ್ರೆ ಗೀತ್ರೆ ಸುತ್ಕೊಂಡಿದ್ರೆ ಅಷ್ಟೇ, ಆಮೇಲೆ ನಮ್ಮ ಮನೆಯಲ್ಲಿ ಒದ್ದು ಓಡಿಸ್ಬಿಡ್ತಾರೆ ಮನೆ ಬಿಟ್ಬಿಟ್ಟು ಹೋಗು ಅಂತ. ಸೊ ಅರ್ಥ ಆಯ್ತಲ್ಲ, <laughs> ಬೀದಿ ಬೀದಿ ಸುತ್ಕೊಂಡಿದ್ರೆ ಏನು ಮಾಡ್ತಾರೆ ಅಂತ. ಏನು ಎಲ್ರ ಮನೇಲೂ ನಡೆಯೋದೇ ಇದು. ಸೊ ನಮ್ಮ ಮನೇಲಿ ಏನು ಡಿಫ್ರೆಂಟ್ ಏನಲ್ಲ, ಇರಲಿ ಬಿಡು ಓಡ್ ಬಾ ಅನ್ನಲ್ಲ. ಸೊ ಒಂದು ಲಿಮಿಟ್ ಇದೆ, ಆ ಲಿಮಿಟ್ ಕ್ರಾಸ್ ಮಾಡಿದ್ರೆ ಬರೀ ಸುತ್ಕೊಂಡೇ ಇದ್ರೆ ಮನೇಲೂ ಬೈತಾರೆ. ಸೊ ಹಾಗಾಗಿ ಮನೆಯವ್ರಿಗೂ ಸ್ವಲ್ಪ ಟೈಮ್ ಕೊಡಬೇಕು, ಮನೇಲೂ ಇರಬೇಕು, ಅದಾದಮೇಲೆ ಈ ಥರ ಅವಕಾಶ ಸಿಕ್ಕಾಗ ಹೋಗಬೇಕು. ಸೊ ಎಲ್ಲ ಬ್ಯಾಲೆನ್ಸ್ ಬೇಬಿ ಅವೆಲ್ಲ. ಸೊ ಅದು ಮಾಡ್ಕೊಂಡಿದ್ದೀನಿ, ಒಂದು ಲೆವೆಲಿಗೆ ಚೆನ್ನಾಗಿ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾರು ನಮಗೆ ಜಾಗ ಬಿಡ್ತಾರೆ? ಲೆಫ್ಟಲ್ಲಿ ಜಾಗ ಬಿಡ್ತಾರಾ, ರೈಟಲ್ಲಿ ಜಾಗ ಬಿಡ್ತಾರಾ? ಲೆಫ್ಟಲ್ಲಿ ಜಾಗ ಬಿಟ್ಟರು, ಬನ್ನಿ ಹೋಗೋಣ. ಈ ಥರ ಒಂದು ದೊಡ್ಡ ದೊಡ್ಡ ವೆಹಿಕಲ್ಗಳು ಏನಾದ್ರು ಸಿಕ್ಕಾಕೊಂಡ್ಬಿಟ್ರೆ ಜಾಗನೇ ಬಿಡಲ್ಲ ಗುರು ಅಷ್ಟೊತ್ತಾದ್ರೂ. ಎತ್ ಕಡೆ ದಾರಿ ಸಿಗುತ್ತೆ ನಮಗೆ? ಲೆಫ್ಟಲ್ಲಿ ಸಿಗುತ್ತಾ ರೈಟಲ್ಲಿ ಸಿಗುತ್ತಾ? ಲೆಫ್ಟಲ್ಲೇ ಸಿಗ್ತಾ ಇದೆ. ಲೆಫ್ಟಿಗೆ ಸಿಕ್ಕಿ ರೈಟ್ಗೆ ಹೋಗಿ ಮತ್ತೆ ಮುಂದೆ ರೈಟಲ್ಲಿ ಬ್ಲಾಕ್ ಆಗಿದೆ. ಸೊ ಹಾಗಾಗಿ ಮತ್ತೆ ಲೆಫ್ಟೇ ತೊಗೊಬೇಕು ನಾವು. ಓಕೆ, ನೋಡ್ಕೊಳ್ರಣ.
ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಹೊಡಿತಾ ಇದೆ, ತಲೆ ಹಂಗೆ ಅಲ್ಲಾಡ್ತೈತೆ ನಂದು. ನಿಮಗೆ ಗೊತ್ತಾಗಲ್ಲ, ಯಾಕೆಂದರೆ ಗೋಪ್ರೋನಲ್ಲಿ ಸ್ಟೆಬಿಲೈಸೇಷನ್ ಇರುತ್ತೆ, ಬಟ್ ತಲೆ ಹಿಂಗೆ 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 ಅಲ್ಲಾಡ್ತಾ ಇದೆ, ವೈಬ್ರೇಷನ್ ಫುಲ್ಲು. ಬಡ್ಡಿ ಮಗಂದು ರೈಟ್ ಸೈಡಲ್ಲಿ ಯಾವುದೋ ಇನ್ನೊಂದು ಕಾರ್ ಬಂತು ನೋಡಿ, ಪಾರ್ಷೆ. ಅಯ್ಯೋ ಲ್ಯಾಂಬೋ ಗುರು, ಇಲ್ಲ ಫೆರಾರಿ, ಫೆರಾರಿ ಅದು. ಅವಾಗಲೇ ಎರಡು ಲ್ಯಾಂಬೋ ಹೋಯ್ತು. ಫಸ್ಟ್ ಟೈಮ್ ನನಗೆ ಅನ್ಸಾಗ ನಾನು ನೋಡ್ತಿರಲ್ಲ ಲ್ಯಾಂಬೋ. ನಾನು ನಮ್ಮ ಹಾಸನ ಹೈವೇನಲ್ಲಿ ಇದಕ್ಕೆ ಮುಂಚೆ ಯಾವತ್ತೂ ನೋಡಿಲ್ಲ. ಎರಡು ಹೋಯ್ತು ಲ್ಯಾಂಬೋ. ಇದು ಅಷ್ಟೇ ಪಾರ್ಷೆ, ಮೋಸ್ಟ್ಲಿ ಇದು ಲ್ಯಾಂಬೋ ಅನ್ಸುತ್ತೆ ಹೋಯ್ತು. ಬಟ್ ಅದು ಆ ಎಕ್ಸಾಸ್ಟ್ ಸೌಂಡ್ ಇರಲಿಲ್ಲ. ಈ ಗಿಡ ಅಡ್ಡ ಇದೆ, ಕರೆಕ್ಟಾಗಿ ಕಾಣ್ತಾ ಇಲ್ಲ.
ಗೈಸ್ ಚಿಯರ್ಸ್ ನಿಮ್ಮೆಲ್ರಿಗೂ. ಮ್ಯಾಟ್ರ್ ಏನಪ್ಪ ಅಂದರೆ, ಇವಾಗಷ್ಟೇ ಫ್ರೆಂಡ್ ಫೋನ್ ಬಂದಿತ್ತು, ಅದಕ್ಕೋಸ್ಕರ ಸ್ಟಾಪ್ ಮಾಡಿದೆ ಮಾತಾಡ್ಬಿಡೋಣ ಅಂತ. ಸೊ ಅವ್ರು ಹೇಳೋ ಪ್ರಕಾರ ರಥ ಎಳೀತಾ ಇದ್ದಾರಂತೆ. ಸೊ ಲೇಟ್ ಆಗುತ್ತೆ ನಾನು ಹೋಗೋದು. ಇನ್ನೂ ಮ್ಯಾಪ್ಸ್ ಪ್ರಕಾರ ಇನ್ನೂ 1 ಅವರ್ ತೋರಿಸ್ತಾ ಇದೆ ನಾನು ಹೋಗೋದಕ್ಕೆ. ಆಲ್ಮೋಸ್ಟ್ 70 ಕಿಲೋಮೀಟ್ರ್ ಇದೆ. ಸೊ ಮೋಸ್ಟ್ಲಿ ರಥ ಎಳಿಯೋದು ಇನ್ನೊಂದು ಏನೊಂದು 10-15 ನಿಮಿಷದಲ್ಲಿ ರಥ ಎಳೀತಾರೆ ಅಂತ. ಸೊ ಅಷ್ಟು ಬೇಗ ಅಂತೂ ರೀಚ್ ಆಗೋಕ್ಕಾಗಲ್ಲ. ಸೊ ನೋಡೋಣ, ಅದಕ್ಕೆ ಇರಲಿ ಬಿಡು ಅಂತ ಬಿಟ್ಟು ಟೀ ತೊಗೊಂಡೆ. ಲೇಟ್ ಆಗೋದಾಗ್ತಾಯಿದೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಳ್ಳೋಣ ಅಷ್ಟೇ ಅಂತ. ಇನ್ನೊಂದು ಚೂರು ಬೇಗ ಹೊರಡಬೇಕಾಗಿತ್ತು, ಅಟ್ಲೀಸ್ಟ್ ಇನ್ನೊಂದು ಅವರ್, ಮೇ ಬಿ 7 ಗಂಟೆಗೆ ಹೊರಟೆ ಅನ್ಸುತ್ತೆ ನಾನು. ಸೊ 8 ಗಂಟೆಗೆ ಹೊರಟಿದ್ರೆ, ಸಾರಿ <laughs> ಏನೇನೋ ಹೇಳ್ತಾ ಇದ್ದೀನಿ, 6 ಗಂಟೆಗೆ ಹೊರಟಿದ್ರೆ ಕರೆಕ್ಟ್ ಆಗಿಬಿಡೋದು. 1 hour late.
ಕರೆಕ್ಟಾಗಿ 70 ಕಿಲೋಮೀಟ್ರು, 1 ಅವರ್ 10 ಮಿನಿಟ್ಸು. 9:56ಕ್ಕೆ ರೀಚ್ ಆಗ್ತೀನಿ ಅಂತ ಹೇಳ್ತಾ ಇದೆ. ಸ್ವಲ್ಪ ಟೈಮ್ ಪಿಕಪ್ ಮಾಡಬೇಕು. ತೇರಿಗೆ ಬಾಳೆಹಣ್ಣು ಎಸಿತಾರಲ್ಲ, ಅದು ಎಸಿಬೇಕು. ಇಲ್ಲಿವರೆಗೂ ಒಂದ್ಸರಿನೂ ಎಸ್ದಿಲ್ಲ. ಸೊ <laughs> ಈ ಸರಿ ಅದು ಅವಕಾಶ ಇದೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಲೇಟ್ ಆಗ್ಬಿಡ್ತು. ಇವಾಗ ಒಂದು ಸ್ವಲ್ಪ ಗಿಲ್ಟ್ ಫೀಲ್ ಆಗ್ತೈತೆ, ಸ್ವಲ್ಪ ಬೇಗ ಹೊರಡ್ಬೇಕಾಗಿತ್ತು, ಬೇಗ ಹೊರಡ್ಬೇಕಾಗಿತ್ತು ಅಂತ. ಇವಾಗ ಒಂದು 10-15 ಕಿಲೋಮೀಟ್ರು ಸ್ಟ್ರೆಚ್ಚು ಒಂದು ಸ್ವಲ್ಪ ಸ್ಪೀಡಲ್ಲಿ ಬಂದೆ, ಅಂದರೆ 100 ಕ್ರಾಸ್ ಮಾಡಿದೆ. ಬಡ್ಡಿ ಮಗುಂದು ಗುರು, 100 ಕ್ರಾಸ್ ಮಾಡಿದ್ರೆ ಸಾಕು, 24-25 ಮೈಲೇಜ್ ಇಳಿದು ಬಿಡುತ್ತೆ 100 ಕ್ರಾಸ್ ಮಾಡಿದ್ರೆ. ಹೆಂಗೆ ಮೇಂಟೈನ್ ಮಾಡೋಣ ಈ ಗಾಡಿನ? ಅಷ್ಟೇ ಅಷ್ಟು ಮೈಲೇಜ್ ಕೊಟ್ಬಿಟ್ರೆ ಎಲ್ಲೋ ಅಪರೂಪಕ್ಕೆ ಈ ಥರ ಹೊಡಿಬೇಕಷ್ಟೇ ನಾವು 100 ಪ್ಲಸ್ಸು. ಇಲ್ಲಾಂದರೆ ನಮ್ಮ ರೆಗ್ಯುಲರಾಗಿ ನಾರ್ಮಲ್ ಸ್ಪೀಡ್ ಹೊಡಿತೀನಲ್ಲ ಅಷ್ಟೇ, ಅದು ಬಿಟ್ಟು ಮೇಲೆ ಹೋಗಂಗಿಲ್ಲ. ಆ ಥರ 24-25 ಎಲ್ಲ ಮೈಲೇಜ್ ಕೊಟ್ಬಿಟ್ರೆ ಇದು ಪೆಟ್ರೋಲ್ ಹಾಕ್ಸೋದಕ್ಕೆ ನಾನು ಏನಾದ್ರು ಮಾರಬೇಕು. ಕ್ರೇಜಿ ಗುರು ಇದು. ಬೆಂಗಳೂರಿಂದ ಹೊರಟಾಗ ಅಷ್ಟೊಂದೆಲ್ಲ ವೆಹಿಕಲ್ಸ್ ನೋಡಿದ್ವಿ, ಬಟ್ ಇಲ್ಲಿ ಹೋಗ್ತಾ ಹೋಗ್ತಾ ನೋಡಿದ್ರೆ ಅಷ್ಟೊಂದು ವೆಹಿಕಲ್ಲೇ ಇಲ್ಲ. ಬಾಯ್. ಸೊ ಅಷ್ಟೊಂದು ವೆಹಿಕಲ್ಗಳೇ ಇಲ್ಲ, ಖಾಲಿ ಇದೆ ರೋಡು. ಎಲ್ಲೆಲ್ಲಿ ಹೋದ್ವು ಆ ವೆಹಿಕಲ್ಗಳೆಲ್ಲ ನೋಡಿ, ಎಷ್ಟು ಖಾಲಿ ಇದೆ ರೋಡು. ಹಿಂಗೆ ಸಿಕ್ಬಿಟ್ರೆ ರೋಡು ಆರಾಮಾಗಿ ಹೋಗ್ಬಿಡ್ಬೋದು.
ಆದರೂ ಬಡ್ಡಿ ಮಗುಂದು ವಿಂಡ್ ಬ್ಲಾಸ್ಟ್ ಸಿಕ್ಕಾಪಟ್ಟೆ ಇದೆ ಗುರು, ಸರಿಯಾಗಿ ಆಡಿಸ್ತಾ ಇದೆ ನನ್ನ ತಲೆನ. ವಿಂಡ್ಶೀಲ್ಡ್ ಮೊದಲು ಚೇಂಜ್ ಮಾಡಿಸ್ಬೇಕು ನಾನು, ಅಷ್ಟೊಂದು ಎಫೆಕ್ಟಿವ್ ಆಗಿ ಇಲ್ವೇ ಇಲ್ಲ. ಕರೆಕ್ಟಾಗಿ ವೈಸರ್ ಹೊಡಿಯುತ್ತೆ ನನಗೆ. Humps humps humps. ಹಾಂ ಬಾ, ಬೈಕರ್ಸ್ಗೆ ಅಂತಲೇ ಒಂದಿಷ್ಟು ಜಾಗ ಮಾಡಿ ಇಟ್ಕೊಂಡವ್ರೆ, ಒಳ್ಳೇದು. ಆಶೆ ಚೆನ್ನಾಗಿ ಕುಡ್ದ ಆಶೆ ಪೆಟ್ರೋಲ್ನ? ಟೇಸ್ಟ್ ಹೆಂಗಿತ್ತು? ಗೈಸ್ ಆಗಿ ನಗು ಬರ್ತಾ ಇದೆ ಇದು ಕುಡಿತಿರೋದು ನೋಡಿದ್ರೆ ಪೆಟ್ರೋಲ್ನ. ಯಪ್ಪ ದೇವ್ರೇ ದೇವ್ರೇ ದೇವ್ರೇ. ಇವಾಗ ನಾನು ಚಂದ್ರಾಪಟ್ಟಣದಲ್ಲಿದ್ದೀನಿ, ನಮ್ಮೂರಲ್ಲಿದ್ದೀನಿ. ಸೊ ಇವಾಗ ಇಲ್ಲಿಂದ ಮುಂದೆ ಡೈವರ್ಷನ್ ಇದೆ ಲೆಫ್ಟಿಗೆ holenarasipura ಕ್ಕೆ. ನಾನು ಜಾಸ್ತಿ ಓಡಾಡಿಲ್ಲ ಅನ್ಸುತ್ತೆ holenarasipura ಕ್ಕೆ. ಆ್ಯಕ್ಚುಲಿ ಒಂದು ಕನೆಕ್ಷನ್ ಇದೆ holenarasipura ಕ್ಕೂ ನನಗೂ, ಬಟ್ ಆದ್ರೂ ಜಾಸ್ತಿ ಓಡಾಡಿಲ್ಲ ಅಲ್ಲಿ. ಸೊ ಹಾಗಾಗಿ ರೂಟು ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ನಮ್ಮ ಗೂಗಲ್ ಮ್ಯಾಪ್ಸ್ ಇರ್ಬೇಕಾದ್ರೆ ಯಾಕೆ ಹೇಳಿ ಯೋಚನೆ. ಬಸ್ ಸ್ಟಾಪ ಇದು? ಇಲ್ಲ ಇಲ್ಲ ಇಲ್ಲ. ನರಸೀಪುರ 22 ಕಿಲೋಮೀಟರು, ಬಟ್ ನಾನು ಹೋಗ್ಬೇಕಾಗಿರೋ ಲೊಕೇಶನ್ನು 23 ಕಿಲೋಮೀಟರು. ಇಲ್ಲಿಂದ ಮುಂದಕ್ಕೆ ಈ ಥರ ನಾರ್ಮಲ್ ರೋಡ್ಸು, ಆರಾಮಾಗಿ ಪೀಸಾಗಿ ಹೋಗೋಣ. ಈ ಜಾಗದಲ್ಲಿ ಒಂದು ಕಡೆ ಕೆಟ್ಟು ವಾಸನೆ ಬರ್ತಾ ಇದೆ. ಮೋಸ್ಟ್ಲಿ ಇಲ್ಲಿ ರೋಡ್ ಸೈಡಲ್ಲಿ ಅದು ಇದೇನೋ ಎಸ್ದಿದಾರೋ ಇಲ್ಲ ಅಂದರೆ ಏನೋ ಸತ್ತೋಗಿತ್ತೋ ಗೊತ್ತಿಲ್ಲ. ಓಕೆ, ಇಲ್ಲಿ ಆ ಕೆಟ್ಟ ವಾಸನೆ ಇಲ್ಲ, ಬಟ್ ಒಂದು ಸಡನ್ ಡ್ರಾಪ್ ಇದೆ ಟೆಂಪ್ರೇಚರಲ್ಲಿ ಇಲ್ಲಿ ಮರಗಳು ಜಾಸ್ತಿ ಇರೋದಕ್ಕೆ. ಪರವಾಗಿಲ್ಲ ಗುರು, ನೀರೈತಿಲ್ಲಿ. ಎಲ್ಲ ಕಡೆ ಬರೀ ಬತ್ತೋಗಿರೋ, ಬತ್ತೋಗಿರೋ ಬೋರ್ವೆಲ್ ಅಲ್ಲ, ಏನೋ ನೀರು ಒಣಗೋಗಿರೋ ಕೆರೆಗಳು ನೋಡಿ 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 ಬೇಜಾರಾಗ್ಬಿಟ್ಟಿತ್ತು. ವಾಹ್, ಬ್ಯೂಟಿಫುಲ್ ಆಗಿದೆ ಗುರು, ಫುಲ್ಲು ಗ್ರೀನರಿ ಎಲ್ಲ ಕಡೆ, ಎರಡೂ ಕಡೆ ಮಸ್ತು. ವಾ, ಭತ್ತ ಎಲ್ಲ ಬೆಳೀತಾವ್ರೆ. ಯಾಕೋ ನನ್ನ ಫ್ರೆಂಡ್ ಸುಳ್ಳು ಹೇಳ್ತಾವ್ರೆ ಅಂತ ಅನ್ಸುತ್ತೆ. ಆಗ್ಲಿಂದ ಆವಾಗಲೇ ರಥ ಎಳೆದು ಬಿಡ್ತಾರೆ, ಬನ್ನಿ ಬನ್ನಿ ಅಂತ ಹೇಳ್ತಿದ್ರು. ಇವಾಗ ಮತ್ತೆ ಫೋನ್ ಬಂತು, ಈಗ ರಥ ಎಳಿತಾವ್ರೆ, ಬೇಗ ಬಾ ಬೇಗ ಬಾ ಅಂತ ಕರೀತಾ ಇದ್ದಾರೆ. ಸೊ ಇನ್ನೊಂದು 5 ಕಿಲೋಮೀಟ್ರ್ ಇದೆ, 10 ನಿಮಿಷ ಅಂತ ತೋರಿಸ್ತಾ ಇದೆ. ಇನ್ನೇನು ಆಲ್ಮೋಸ್ಟ್ ರೀಚ್ ಆಗ್ತೀನಿ. ಸರಿ ಬರ್ತೀನಿ, ನನಗೂ ಒಂದು ಬಾಳೆಹಣ್ಣು ಎತ್ತಿಟ್ಟಿರು ಅಂತ ಹೇಳಿದ್ದೀನಿ. ಅದು ಎಲ್ಲಿ ಸಿಗುತ್ತೆ ಅಂತಲೂ ನನಗೆ ಗೊತ್ತಿಲ್ಲ. ಅಂದರೆ ಎಲ್ರಿಗೂ ಕೊಡ್ತಾರ ಅಲ್ಲಿ ಸುತ್ತಮುತ್ತ ಬಂದಿರೋ ಜನಕ್ಕೆ, ಇಲ್ಲ ನಾವು ಅದನ್ನು ದುಡ್ಡು ಕೊಟ್ಟು ತಗೊಂಡು ಹೋಗ್ಬೇಕಾ ಏನು ಅದು ಗೊತ್ತಿಲ್ಲ. ಸೊ ಏನೋ ಅಲ್ಲೇ ಸಿಗುತ್ತೆ ಬಾ ಅಂತ ಅಂದರು, ಸರಿ ಆಯಿತು ಅಂತ ಅಂದೆ. ಸುಸ್ವಾಗತ holenarsipura. ಯಾವ್ದು ಗುರು ಈ ಲೆವೆಲ್ಗೆ ಹಂಪ್ಗಳು ಹಾಕೋರೇ ಇಲ್ಲಿ, ಆಗ್ಲಿಂದ ಎಗರ್ಸದೇ ಆಗೋಗಿದೆ. ಕೈಸ್ ಇದು ಯಾವ್ದಾದ್ರು ಎಲ್ಲೆಲ್ಲಿಂದನೋ ಕರ್ಕೊಂಡು ಹೋಯ್ತೈತೆ ಗುರು ನನ್ನ. ಗೂಗಲ್ ಮ್ಯಾಪ್ಸ್ನ ತುಂಬ ನಂಬಿಟ್ರೆ ಅದೇನೋ ಅಂತಾರಲ್ಲ ಹಂಗೆ ಅನಿಸುತ್ತೆ. ಅಯ್ಯೋ ಬಡ್ಡಿ ಮಗಂದೆ, ಮೊದಲೇ ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಅದ್ರಲ್ಲಿ ಇದು ಜಾತ್ರೆ ಬೇರೆ ಮಾಡ್ತೈತೆ. ಆ ರೂಟ್ ತೊಗೊಬೇಕು. ಗೂಗಲ್ ಏನು ಗೂಗಲ್ ನೀನು ಹೀಗೆಲ್ಲ ಮಾಡ್ಬಿಟ್ರೆ ನೀನು ನಂಬೇಕಾ ಬೇಡವಾ ನಾವು?
Oh shit man, railway crossing Guru, railway crossing. ಯಾವಾಗ ಬೇಗ ಹೋಗ್ಬೇಕಂತೀವೋ ಆವಾಗಲೇ ಇವೆಲ್ಲ ಕತೆ. ಇಲ್ಲಿ ಬಂದು ನಿಲ್ಲಿಸ್ದೆ, ಪಕ್ಕದ ರೋಡಿಂದ ಹೋಗ್ಬೋದು, ಬಟ್ ಮುಂದೆಯಿಂದ ಇನ್ನೊಂದು ರೋಡಿದೆ, ಅದು ಮೋಸ್ಟ್ಲಿ ದೇವಸ್ಥಾನಕ್ಕೆ ಇನ್ನೂ ಹತ್ತಿರದಲ್ಲಿ ತೊಗೊಂಡೋಗುತ್ತೆ. ಅದಕ್ಕೆ ಹಂಗೆ ಹೋಗೋಣ ಅಂತ ಮತ್ತೆ ತೆಗೆದೆ. ಹಾಂ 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 ಒಳ್ಳೆ ಸರ್ಕಸ್ ಐತೈತೆ ಗುರು. ಅಲ್ಲೂ ಏನಾದ್ರು ರೋಡ್ ಬ್ಲಾಕ್ ಮಾಡಿರಬೇಕು, ಮಜಾ ಇರುತ್ತೆ. ಇಲ್ಲ ಗೈಸ್, ಇಲ್ಲಿ ಯಾವುದೋ ಸಂಧಿ ಬಂದು ರೋಡಲ್ಲಿ ಹೋಗ್ಬೋದು. ಎಸ್, ಅಲ್ಲಿಂದ ಹೊರಟಿದ್ದೇನು ತಪ್ಪಾಗಿಲ್ಲ ಬಿಡಿ. ಗೂಗಲ್ ಮ್ಯಾಪ್ಸ್ನ ಆವಾಗಲೇ ಬೈತಾ ಇದ್ದೆ, ಇಲ್ಲ ಪಾಪ ಕರೆಕ್ಟಾಗಿರೋ ದಾರಿನೇ ತೋರಿಸ್ತು ನನಗೆ. ಏ ಬೇಬೆ ಬಂದಿದ್ದೀನಿ ಕರೆಕ್ಟಾಗಿ, ಪರವಾಗಿಲ್ಲ. ನನಗೆ ಅಂತ ಒಂದು ಜಾಗ ಇದೆ ಇಲ್ಲಿ, ಇದಕ್ಕಿಂತ ಹತ್ತಿರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ನಾನು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ಹೆಂಗೆ ಏನು ಕತೆ ನೋಡೋಣ.
ನೋಡಿ ಗೈಸ್, ಇಲ್ಲಿ ಕ್ಯಾಮ್ರಾನೇ ಮುರಿದೋಯ್ತು ಗೈಸ್. ಯಪ್ಪ, ಯಾವ ಏನೆಲ್ಲ ಸಿಗ್ತೈತೆ, ಯಾವ ಲೆವೆಲಿಗೆ ರಶ್ಶು ಗುರು, ಎಲ್ಲ ಒದ್ದಾಡ್ಕೊಂಡು ಬಿದ್ದ.